ಮಗ ಅಡ್ಡ ಹೇಳಬೇಡ,
ಮಲ್ಕೋ ಜಾಗ ಹೇಳಬೇಡ,
ಒಬ್ನೇ ಎಲ್ಲೂ ಹೋಗಬೇಡ.
ಹೋಗಿ ಯಾರನ್ನು ನಂಬಬೇಡ, ಆಗಿ ಯಾವ ಮರಬೇಡಲೇ.
ನಂಬಿ ರಾಜಿಯಾಗ ಬೇಡ, ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಹುಟ್ಟುದಾನ ಕಣೋ, ಸಾವು ಗುಟ್ಟು ಕಣೋ, ನಾನನ್ನೋನು ನಾಳೆ ಮಣ್ಣು.
ನಮಸ್ಕಾರ ವೀಕ್ಷಕರೇ, Hubballi Golden Height bar and restaurant parking ಲಾಟ್ನಲ್ಲಿ ಹತ್ಯೆ ಎನ್ನುವ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಐದು ಮಂದಿ, ಅದರಲ್ಲಿ ಈ ಮೂವರು ಗುಂಡು ಹೊಡೆಸ್ಕೊಂಡು ಬಿದ್ದಿದ್ದಾರೆ. ಇಲ್ಲಿ ಮೂವರ ಕಾಲಿಗೆ ಪೆಟ್ಟಾಗಿದೆ. ಯಲ್ಲಪ್ಪ ಕೋಟಿ ಅಂತ ಹೇಳಿ, ವಿನೋದ್ ಅಂಬಿಗೇರೆ ಅಂತ ಹೇಳಿ, ಅಭಿಷೇಕ್ ಶಿರೂರ್ ಅಂತ ಹೇಳಿ ನೀವು ನೋಡ್ಬೋದು ಚಿತ್ರದಲ್ಲಿ. ಏನಾಗಿತ್ತು ಇವ್ರ ಕಾಲಿಗೆ, ಯಾಕೆ ಗುಂಡು? ಸಿ ಸಿ ಟಿ ವಿ ದೃಶ್ಯಗಳು ಗರುಡನಿಗೆ ಲಭ್ಯವಾಗಿದೆ. ಇಲ್ಲಿ ಲಿಂಗರಾಜ್ ನಗರ, ಇಲ್ಲಿ ಗೋಲ್ಡನ್ ಹೈಟ್ ಅಂತ ಹೇಳಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಪಾರ್ಕಿಂಗ್ ಲಾಟ್ನಲ್ಲಿ ಒಂದು ಯಾವುದೋ ಒಂದು ಹಳೆಯ ದ್ವೇಷ ಅಂತೆ. ಯುವಕನಿಗೆ ಮನಸ್ಸೋ ಇಚ್ಛೆ ಇವರು ಚಾಕುವಿನಿಂದ ಇರುತ್ತಾ ಹಾಗೆ ಎಲ್ಲೆಂದ್ರೆ ಅಲ್ಲಿ ಹಲ್ಲೆ ಮಾಡಿದ್ದಾರೆ. ಆತ ಸ್ಪಾಟ್ ಔಟ್ ಆಗಿದ್ದಾನೆ. ಆತನ ಹೆಸರು ಆಕಾಶ್ ವಾಲ್ಮೀಕಿ ಅಂತ ಹೇಳಿ ಸುಮಾರು ಇಪ್ಪತ್ನಾಲ್ಕು ವರ್ಷದ ಯುವಕ ಆತ. ಹೇಳ್ತಾರಲ್ಲ, ನಮ್ಮಲ್ಲಿ ಎಣ್ಣೆ ಹೊಡೆದ್ಮೇಲೆ ಏನಂತ ಗೊತ್ತಾಗಂಗಿಲ್ಲ, ನಶೆ ಆದ್ಮೇಲೆ ಅಲ್ಲಿ ಉಷೇನೂ ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಇವರು ಚಾಕು ಚೂರಿಯನ್ನ ಇಟ್ಕೊಂಡು ಯಾಕೆ ಹಿಂಗೆ ಓಡಾಡ್ತಾರೆ ಅಂದ್ರೆ, ಕಾಯ್ತಾ ಇರ್ತಾನೆ ಆತ. ಬಾರಿಗೆ ಬಂದಿದ್ದು, ಆತನು ಎಣ್ಣೆ ಹೊಡೆದಿದ್ದಾನೆ. ಅಲ್ಲಿ ಸಿ ಸಿ ಟಿವಿನಲ್ಲಿ ನೋಡ್ಬೋದು, ಒಂದ್ ರೀತಿಯಿಂದ ಗುದ್ದಾಟ ನಡೆದಂಗೆ ನಡೆದಿದೆ. ಆತನಿಗೆ ಚಾಕು ಹಾಕಿ ಐದು ಮಂದಿ ಎಸ್ಕೇಪ್ ಆಗ್ತಾರೆ. ಮೂವರು ಎಲ್ಲಿದ್ದಾರೆ ಅಂತ ಹೇಳಿ ವೇರ್ ಅಬೌಟ್ಸ್ ಸುಳಿವು ಸಿಗ್ತದೆ ವಿದ್ಯಾನಗರ ಪೊಲೀಸರಿಗೆ. ಅಲ್ಲಿ ನಿಮ್ಗೆ ಗೊತ್ತಿರಬೇಕಲ್ಲ, ಶಶಿಕುಮಾರ್ ಅವರು ಯಾವುದೇ ರೀತಿಯಿಂದ ಇಂಥವನ್ನ ಸಹಿಸೋದಿಲ್ಲ. ನಂತರ ಅಲ್ಲಿ ಅವರ ಪತ್ತೆ ಆದಾಗ, ತಪ್ಸ್ಕೊಳ್ಳಿಕ್ ಹೋದಾಗ ಅವರ ಕಾಲಿಗೆ ಗುಂಡು ಬಿದ್ದಿದ್ದಾವೆ. ಇಲ್ಲಿ ಈ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತೇವೆ. ಜೊತೆಗೆ ಇದೆಲ್ಲ ಎಂಡ್ ಆಗ್ಬೇಕು. ಯಾಕಂದ್ರೆ ಹೇಳ್ತಾರಲ್ಲ, ನೀವು ಕಡೆಗೆ ಇನ್ನು ಆ ಕಾಲಿಗೆ ಬೀಳೋದು ಎಲ್ಲೇ ಬೀಳಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಇವ್ರಿಗೆ ಏನಾಗಿದೆ, ಏನೋ ಒಂದು ಬೇಗ ಜಾಮೀನ್ ಸಿಕ್ಬಿಡ್ತದೆ, ಮುಂದೆ ಬಂದ್ಬಿಡ್ತೀವಿ ಅನ್ನೋ ಅರ್ಥದಲ್ಲಿ ಈ ಪುಡಿ ರೌಡಿಗಳೆಲ್ಲ ಸೇರಿ ದೊಡ್ಡ ದೊಡ್ಡ ಪಂಟರ್ಗಳಾಗ್ತಾ ಇದ್ದಾವೆ. ಅವ್ರಿಗೆ ಇದೇ ಗತಿ ಅಂತ ಹೇಳಿ ಶಶಿಕುಮಾರ್ ಸರ್ ಹೇಳಿದ್ದಾರೆ. ಇಲ್ಲಿ ಜೊತೆಗೆ ಒಳ್ಳೆಯವ್ರು ಆಗ್ತಿರೋ ಬಿಡ್ತಿರೋ, ಕೆಟ್ಟವರಂತೂ ಆಗ್ಲೇಬೇಡಿ. ನಮಸ್ಕಾರ.
ಇದು ತಗೋಣ.
ಅಲ್ಲಲ್ಲ, ಮಾಡ್ಲಿ.
ಒಂದ್ಸಲ ಮೊದಲು ನಾರ್ಮಲ್ ತಗೋ.
ಹಾಂ, ಬಿಡಿ ಈಗ ಬೇಗ ಓಡ ಬಿಡ.
ನಾರ್ಮಲ್ ತೊಗೊಂಬಿಡು ಸರ್ ಅವ್ರು. ಹಾಂ, ಇದ್ರಾಗ ಕ್ಲಿಕ್ ಮಾಡು.
ಹ್ಞೂ,
ಹಾಂ.
ಸೆಕೆಂಡ್. ನೀವು ನೋಡ್ತಾ ನೋಡಿ ಸರ್.
ಹ್ಞೂ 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 ಹ್ಞೂ.
ಅವ್ರ ಮೇಲ್ಗಡೆ ಆಲ್ರೆಡಿ ಸ್ಕೆಚ್ ಹಾಕೊಂಡಿದ್ರಂತೆ.
ಈ ಮೂರು ಮನೆ ಒಂದು ಕೊಡ್ತಾರೆ ಈಗ.
ಸುಮ್ಮನೆ ಕುಡ್ದಾರ ಸುಮ್ಮನೆ.
ಇವನೇ ನೋಡಿ.
ಅದ ಮುಂದ.
ಈಗ ಬರ್ತಾರ, ಅಟ್ಯಾಕ್ ಮಾಡೇ ಬಿಡ್ತಾರದ. ಹೌದು, ತರ್ವೀರ್ ನೋಡೋಣ ಇಲ್ಲಿ. ಹೌದು,
ಅವನ ತೊಗೊಂಡ್ರಣ್ಣ ಫಸ್ಟ್ ಅವ್ರ.
ಅವನ ತಗೊಂಡು ಅವನು ಹೊಡ್ಯಾಕತ್ತ, ಗಾಚ್ ಗಾಚ್ ಹೊಡ್ಯಾಕತ್ತ.
ಏ, ಅವನ ಅವನ ತುಲನ್.
ಆದ್ರೆ ಹೊಡಿತ ನಾವು ಮಾಡ್ಯಾನ ಅವ ಅಷ್ಟು ನಿಷೇಧಾಗ ಅದಾನ ಅಂದ್ರೆ ಸುಳಿ ಮಗ.
ಇವರು ನಿಂತಾರ ನೋಡಿ ಸೊಳ್ಳೆ ಮಕ್ಕಳ್ರಿ.
ಅಯ್ಯೋ, ಇವನು ಚಾಕು ಹಾಕತ್ತಾನ ಈಗ ಸುಳಿ ಮಗ.
ಹಾ.
ಚಾಕು ಹಾಕತ್ತಾನ ನೋಡಿ ಸುಳಿ ಮಗ ಇವನ.
ಯಾರ್ರಿ?
ಅವ ಮಿತ್ರ ಅವ. ಇವ ಚಾವಿ ಬಂದ್ ಮಾಡ್ತಾನ, ಇವ್ ಓಡೋಕ ನೋಡಿ.
ಬಿಡೋದು.
ಓಡಿ ಹೋದ ಅವ. ಓಡಿ ಹೋದ.
ಇಲ್ಲ.
ಇಲ್ಲ ನೋಡಿ, ಇನ್ನೂ ಇಲ್ಲ, ಬರ್ಮಾಡ್ದ ಅದಾನೆ ಇವ್ ನೋಡಿ, ಇವ್ ನೋಡಿ ಬರ್ಮಾಡದಾನೆ.
ಹೌದಾ?
ಆ ಚಪಾತಿ ಇದ್ರಾಗ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.